ಇರಬಾರದು ಈ ಎನ್ನಯ ಜೀವ, ವೈದವ್ಯಕೇನ ಗುರಿಯಾದೆ ಮಾವ.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಪತಿಯನು ಆಗಲಿ ಬಾಳುವುದೇತಕೋ, ಪತಿಯನು ಆಗಲಿ ಬಾಳುವುದೇತಕೋ, ಪತಿಯನು ಆಗಲಿ ಜೀವಿಸದೇತಕೋ, ಪತಿಯನು ಆಗಲಿ ಜೀವಿಸವೇ ಬಿಡುವೆನು ಪ್ರಾಣವ, ವೈದವ್ಯಕೇನ ಗುರಿಯಾದೆ ಮಾವ. ಇರಬಾರದು ಈ ಎನ್ನಯ ಜೀವ, ವೈದವ್ಯಕೇನ ಗುರಿಯಾದೆ ಮಾವ. ನೀತಿವಂತನಾದ ಮಾತುಳನೆ, ನಾತನಿಲ್ಲದ ಮೇಲೆ ಈ ಭೂಮಿಯಲ್ಲಿ ನಾನಿದ್ದು ಫಲವೇ ಮಾವಯ್ಯ.
ಅಮ್ಮ ಸೊಸೆ ಶಿರೋಮಣಿ, ಅಮ್ಮಯ್ಯ,
ನನ್ನ ಹಣೆ ಬರದಲ್ಲಿ ಇಂಥ ಬರಹನ್ನೇ ಬರೆದರು ಯಾರು ಮಾಡುವುದೇನಿದೆ? ಕಲ್ಲು ಮನಸ್ಸು ಮಾಡಿ ನನ್ನ ವಲ್ಲಭನಿಂದೆ ಪ್ರಾಣವನ್ನು ಬಿಡುವೆನು. ವಿಳ್ಯವನ್ನು ಕೊಡು ಮಾವ.
ಕುಸುಮದಳ ನೇತ್ರಿಯಳಾದ ಸೊಸೆ ಶಿರೋಮಣಿ, ಅಯ್ಯೋ, ನಿಮ್ಮ ಮುಖವನ್ನು ನೋಡಿದ ಕ್ಷಣವೇ ಕಣ್ಣಿನೊಳಗೆ ನೀರು ತನ್ನಷ್ಟಕ್ಕೆ ತಾನೇ ಉದ್ಭವಿಸಿ ಬರಬಹುದು.
ಹಾ
ಅಮ್ಮ ಕನಕಾಂಗಿ, ಪ್ರತಾಪೋದ್ದೀಪಿತನಾದ ಎನ್ನ ಪುತ್ರ ನಳಿದ ಮೇಲೆ ನಿಮಗೆ ಸುಖವೆತ್ತಲ್ಲದು.
ಮಾವಯ್ಯ, ಹಾ
ಕವಿ ಮನ್ನಣೆಗೆಂದೆ ನಿಮ್ಮ ಸಡಗರವೆಲ್ಲ ಹೋಯಿತು. ಜಡಜೋದ್ಭವನ ನಿಮ್ಮ ಪಣೆಯಲ್ಲಿ ಇಂತಹ ಬರಗವನ್ನು ಬರೆದಿರುವನೇ. ಪಡೆದ ಮಗ ನಮ್ ಕೌರವರೊಡನೆ ನಾನಿಲ್ಲದ ವೇಳೆಯಲ್ಲಿ ಗಗನ ಮಂಡಲಕ್ಕೆ ಕಳುಗಿ ನಮ್ಮೆಲ್ಲರಿಗೆ ಇಂತಹ ದುಃಖಮಂ ತಂದೊಡ್ಡಿದನು. ಅಯ್ಯೋ ಶಿವ ಶಿವ, ಏನು ಮೋಸವಾಯಿತು, ನಮ್ಮ ಬಾಳ್ವೆಯೆಲ್ಲ ಸುಟ್ಟು ಹೋಯಿತು.
ಶತ್ರುಗಳ ಜನಗಳನ್ನ ಕಿತ್ತು ಬಿಸಾಡುವ ಅತ್ಯಧಿಕ ಬಲಶಾಲಿಗಳು ನಾವಿದ್ದು ಪುತ್ರನು ಪರದೇಶಿಯಾಗಿ ಹೋದನೆ. ಚಿತ್ತಜ ಪಿತೆಗೆ ಗೊತ್ತಿದ್ದು ಎನ್ನ ಮಗನ ಕುತ್ತಿಗೆಯನ್ನು ಕೊಯ್ಸಿದನೆ ಅಂತಕನ ಪುತ್ರನೇ. ಕಂಕಪಿತನಂತೆ ಬೋಲು ಅಭಿಮನ್ಯುನ ಪ್ರಾಣಕ್ಕೆ ಮೂಲವಾದಿಯೇನೋ ಧರ್ಮರಾಯ. ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಮುತ್ತೈದಿಯಾರೆನ್ನ ಮುಖವನು ನೋಡರು ಮಾವಯ್ಯ, ಮುತ್ತೈದೆಯರು ಎನ್ನ ಮುಖವನ್ನು ನೋಡದೆ ಆಡಿಕೊಳ್ಳುವರು ಮಾವಯ್ಯ.
ಅಮ್ಮಯ್ಯ, ಅಯ್ಯೋ ಧರ್ಮರಾಯ, ಏನು ಮೋಸವನ್ನು ಮಾಡಿ ಗೋಳಾಟಕ್ಕೆ ತಂದು ಇಟ್ಟಿಯೋ.
ಮುತ್ತೈದಿಯಾರೆನ್ನ ಮುಖವನು ನೋಡರು, ರಂಡೆ ಎಂದು ನನ್ನ ಅಂದಾಡುವರು. ರಂಡೆ ಎಂದು ನನ್ನ ಅಂದಾಡುವರು, ಮಂಗಲಕಾರದೆ ಮರೆಯಾಗೆನ್ನುವರು, ಮಂಗಲಕಾರದೆ ಮರೆಯಾಗೆನ್ನುವರು. ವೈದವ್ಯಕೇನ ಗುರಿಯಾದೆ ಮಾವ, ಇರಬಾರದು ಈ ಕೆನ್ನಯ ಜೀವ. ವೈದವ್ಯಕೇನ ಗುರಿಯಾದೆ ಮಾವ. ಮಾವಯ್ಯ, ಮುತ್ತೈದೀರು ಎನ್ನ ಮುಖವನ್ನು ನೋಡದೆ ರಂಡೆ ಬರುವಳು ಎಂದು ಆಡಿಕೊಳ್ಳುವರು ಮಾವಯ್ಯ.
ಅಮ್ಮಯ್ಯ, ಸ್ವಲ್ಪ ಶಾಂತವಾಗು ಅಮ್ಮಯ್ಯ.
ಮಾವಯ್ಯ, ನನ್ನ ಪತಿ ಇಲ್ಲದೆ ನಾನು ಈ ಭೂಮಿಯಲ್ಲಿ ಸರ್ವತಾ ಜೀವಿಸಲಾರೆ.
ಅಮ್ಮಯ್ಯ,
ಎಲ್ಲಿಯಾದರೂ ಬಿದ್ದು ಸಾಯುವುದೇ ಲೇಸು. ನನ್ನ ಸಾವಿಗೆ ನೇಮು ಕೊಡು ಮಾವ.
ಅಮ್ಮ ಕಮಲಮುಖಿಯಾದ ಕನಕಾಂಗಿಯೇ, ಅಮ್ಮ ಕಮಲಮುಖಿಯಾದ ಕನಕಾಂಗಿಯೇ, ಸಾವಿಗೆ ನಿಯಮವನ್ನು ಕೊಡು ಎಂದು ಕೇಳಿದರೆ ನಾನೇನೆಂದು ಕೊಡಲಿ? ಅಮ್ಮ ಕನಕಾಂಗಿಯೇ, ನಿಮ್ಮ ಜನಕನಾದ ಜಗದೊಡೆಯನು ನಿಮ್ಮ ಮುತ್ತೈದುತನಕ್ಕೆ ಭಂಗಮಂ ತಂದೊಡ್ಡಿದನು.
ಮಾವಯ್ಯ,
ಕಾರು ಮಾಡುವುದೇನಿದೆ? ಕೈ ಬಿಟ್ಟ ಹೋದ ಬಲಕ್ಕೆ ಎತ್ತು ಮಿಡಿಕೆದರೂ ಚಿಂತೆಯಿಲ್ಲ. ಅಮ್ಮ ಕಮಲಮುಖಿಯಾದ ಕನಕಾಂಗಿಯೇ, ಅಭಿಮನ್ಯುನ ಅರ್ಧಾಂಗಿಯೇ.
ಮಾವಯ್ಯ, ಎನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ.
ಅಮ್ಮಯ್ಯ, ಸ್ವಲ್ಪ ಶಾಂತಳಾಗು ಅಮ್ಮಯ್ಯ.
ಮಾವಯ್ಯ, ಅಂತ ಕಾಂತನನ್ನು ಕಳೆದುಕೊಂಡು ಸರ್ವತಾ ಜೀವಿಸಲಾರೆನು ಮಾವಯ್ಯ. ಮಾವಯ್ಯ, ಹೇಳುವಿನ ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಪ್ರಾಣಕಾಂತನ ನಾನು ಮರೆತು ಬಾಳೆನು ಎನ್ನೋ, ಪ್ರಾಣ ಬಿಡುವೆನು ನಾನು, ಜೀವಿಸಲಾರೆ ಇನ್ನು.